ಗುಡ್ ಈವ್ನಿಂಗ್ ಫ್ರೆಂಡ್ಸ್ ಅಂದರೆ ಶುಭ ಸಾಯಂಕಾಲ ಅಂತ ಅರ್ಥ ಬರುತ್ತೆ. ಇವತ್ತು ಮತ್ತೊಮ್ಮೆ ನಾವು ಫ್ರೇಸಸ್ನ ತಿಳ್ಕೊಳ್ಳೋಣ. ಅಂದರೆ ಹೊಸ ಹೊಸ phrases ಅಥವಾ ಪದಪುಂಜಗಳನ್ನು ತಿಳಿಯೋಣ. ನಿಮ್ಮಲ್ಲಿ ಏನಾದರೂ ಗ್ರೇಟ್ ಐಡಿಯಾಸು ಗ್ರೇಟ್ ಐಡಿಯಾಸು ಇನೋವೇಷನ್ಸು ಅಂದರೆ ಅತ್ಯುತ್ತಮ ಆಚ ಆಲೋಚನೆಗಳು ಮತ್ತು ಅನ್ವೇಷಣೆಗಳು ನಿಮ್ಮಲ್ಲಿ ಇದ್ದರೆ, ಅಥವಾ ನೀವು ಅತ್ಯುತ್ತಮ ಆಲೋಚನೆಗಳ ಜೊತೆಗೆ ಯಾವುದಾದ್ರು ಹೊಸ ಅನ್ವೇಷಣೆ ಮಾಡಿದರೆ, ಸಂಶೋಧನೆ ಮಾಡಿದರೆ, ಆಗ ಉಪಯೋಗ ಮಾಡಬೇಕು phrases ಅಂದರೆ ಪದಪುಂಜಗಳು ಅಂತ ಅರ್ಥ ಬರುತ್ತೆ. ಅವುಗಳನ್ನ ಉಪಯೋಗ ಮಾಡಬೇಕಾಗತ್ತೆ ಅಂತ ಹೇಳುತ್ತಾ, ಮೊದಲನೇದು in bad order. Bad in bad order ಅಂದರೆ ಕುಪ್ರಸಿದ್ಧ. ಪ್ರಸಿದ್ಧ ಅನ್ನೋದಕ್ಕೆ ವಿರುದ್ಧ ಪದ ಕುಪ್ರಸಿದ್ಧ. ಕುಪ್ರಸಿದ್ಧ ಅಂದರೆ ಪ್ರಸಿದ್ಧ ಅನ್ನೋದಕ್ಕೆ ವಿರುದ್ಧ ಪದ ಆಗುತ್ತೆ. ಅದಕ್ಕೆ ಇಂಗ್ಲೀಷ್ ಹೇಳಬೇಕು ಹ್ಯಾವಿಂಗು ಬ್ಯಾಡ್ ರೆಪ್ಯುಟೇಷನ್ನು. ಅದನ್ನೇ ನಾವು ಫ್ರೇಸ್ ಮೂಲಕ ಹೇಳ್ಬೇಕಾದ್ರೆ ಇನ್ ಬ್ಯಾಡ್ ಆರ್ಡರ್ ಅನ್ಬೇಕು. ನಂತರ a bad sorry a open secret ಅಂದರೆ ಎಲ್ಲರಿಗೂ ಗೊತ್ತಿರುವ ರಹಸ್ಯ. ಎಲ್ಲರಿಗೂ ಗೊತ್ತಿರುವ ರಹಸ್ಯಕ್ಕೆ ಏನು ಹೇಳಬೇಕು? ಎ ಓಪನ್ ಸೀಕ್ರೆಟ್ ಅನ್ಬೇಕು. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ನಾವು a piece of information a piece of information not formally declared yet known by all. ಅಂದರೆ ನೀವು ಮಾಡ್ತಿರುವ ಸಂಶೋಧನೆ ಎಲ್ಲರಿಗೂ ಗೊತ್ತು, ಆದರೆ ನೀವು ಯಾರಿಗೂ ಹೇಳಿಲ್ಲ ಅಂತ ಅರ್ಥ ಬರುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ phrases ಮೂಲಕ ಹೇಳ್ಬೇಕಾದ್ರೆ open secret. A open secret ಅಂದರೆ ಎಲ್ಲರಿಗೂ ಗೊತ್ತಿರುವ ರಹಸ್ಯ ಅಂತ ಆಗುತ್ತೆ. ನಂತರ out of the wood. Out of the wood ಅಂದರೆ ಅಪಾಯದಿಂದ ಪಾರಾದ. ಔಟು ಆಫ್ the wood ಅದಕ್ಕೆ ಸಮಾನವಾದ ಅರ್ಥ ಇರೋದು ಔಟ್ ಆಫ್ ಡೇಂಜರ್. ನಿಮ್ಮ ಸಂಶೋಧನೆ ಮತ್ತು ಅನ್ವೇಷಣೆ ಎಲ್ಲರಿಗೂ ಗೊತ್ತಿದೆ, ಆದರೆ ನೀವು ಹೆಚ್ಚು ಕಡಿಮೆ ಆಗಬೇಕು. ಹೆಚ್ಚು ಕಡಿಮೆ ನೀವು ಹೇಳಬೇಕು. ಏನಾದರೂ ಹೊಸದು ಮಾಡಿದರೆ ಹೇಳಬೇಕು. ಆಗ ಜಗತ್ತಿನ ಸಂಶೋಧನೆಯಲ್ಲಿ ನಿಮ್ಮದು ಯಾವುದೇ ಸಮಸ್ಯೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ನಂತರ ಎ ಪಾಸ್ಟ್ ಮಾಸ್ಟರು ಅಂದರೆ ಅನುಭವವುಳ್ಳ. ಅನುಭವವುಳ್ಳ ಅಂದರೆ ಅದಕ್ಕೆ ಹೇಳಬೇಕು ಎ ಥೊರೋ. ಥೊರೋ ಅಂದರೆ ಪೂರ್ತಿಯಾಗಿ, ಅಂದರೆ ಪೂರ್ತಿಯಾಗಿ ಅನುಭವ ಇದೆ ಅಂತ ಹೇಳ್ಬೋದು. ಅದಕ್ಕೆ ಫ್ರೇಸ್ ಮೂಲಕ ಹೇಳ್ಬೇಕಾದ್ರೆ ಎ ಪಾಸ್ಟ್ ಮಾಸ್ಟರ್ ಅನ್ಬೇಕು. ಕ್ಷಮಿಸಿ, ಕೆಳಗಡೆ ಬರೆಯಲು ಸಾಧ್ಯವಿಲ್ಲ, ಅದರಿಂದ ನಾನು ಹೇಳ್ತಾ ಇದ್ದೀನಿ ಸ್ಥಳದ ಅಭಾವ ಇದೆ ಅಂತ ಹೇಳ್ತಾ ಇದ್ದೀನಿ. Next one is sorry next one phrase is a burning question ಅಂದರೆ ಜ್ವಲಂತ ಸಮಸ್ಯೆ ಅಂತ ಅರ್ಥ ಬರುತ್ತೆ. ಜ್ವಲಂತ ಸಮಸ್ಯೆ ಅಂದರೆ ಬರ್ನಿಂಗ್ ಕ್ವಶನ್ ಅಂತ ಆಗುತ್ತೆ. ಇದು ಫ್ರೇಸ್ ಮೂಲಕ ಆಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು a problem of wide spread interest.
ಜ್ವಲಂತ ಸಮಸ್ಯೆಗೆ ನಾವು ಹೇಳಬೇಕು phrase ಮೂಲಕ ಹೇಳ್ಬೇಕಾದ್ರೆ ಎ ಬರ್ನಿಂಗ್ ಪ್ಯಾಷನ್ ಹೇಳಬೇಕು. ಕ್ಷಮಿಸಿ, ಮೇಲೆದ್ದು ಮರ್ತು ಬಿಟ್ಟರೆ ಮತ್ತೆ ಮಾಡ್ತೀನಿ. A past master. A past master ಅಂದರೆ phrase ಮೂಲಕ ಹೇಳ್ಬೇಕಾದ್ರೆ ಎ ಪಾಸ್ಟ್ ಮಾಸ್ಟರು ಅಂದರೆ ಭಾಳ ಅನುಭವವುಳ್ಳ ಅಥವಾ ಅತಿ ನೈಪುಣ್ಯವುಳ್ಳ ಅಂತ ಆಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ಈ ಪಾಸ್ಟ್ ಮಾಸ್ಟರ್ಗೆ ಸಮಾನವಾಗಿ ಅರ್ಥ ಇರುವಂಥದ್ದು ಎ ಎಕ್ಸ್ಪೀರಿಯನ್ಸ್ ಮ್ಯಾನ್ ಅನ್ಬೇಕು. ಅಂದರೆ ತುಂಬ ತುಂಬ ಅನುಭವ ಇದೆ ಅಂತ ಹೇಳ್ಬೋದು. Next and last is sorry next and last phrase is the three rupees. ಅಂದರೆ ಸಾರಿ, ಅದು ತ್ರೀ ರುಪೀಸ್ ಅಲ್ಲ, the three R S ಅನ್ಬೇಕು. ಅಂದರೆ ಅಲ್ಲಿ ನಾವು ಓದು, ಬರಹ, ಗಣಿತ ಗೊತ್ತಿದ್ರೆ ಅದಕ್ಕೆ ಹೇಳ್ಬೇಕು the three R S ಅನ್ಬೇಕು. The three R S ಅಂದರೆ ರೀಡಿಂಗು, ರೈಟಿಂಗು ಆ್ಯಂಡ್ ಅರ್ಥಮೆಟಿಕ್ ಅನ್ಬೇಕು. ಎಲ್ಲರ ಬಗ್ಗೆ ಅರಿವಿದ್ದರೆ ನಾವು ಸಂಶೋಧನೆ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಹೊಸ ಹೊಸ ಫ್ರೇಸನ್ನ ತಿಳಿಯೋಣ ಮತ್ತು ಕಲಿಯೋಣ. ಫ್ರೇಸ್ ಅಂದರೆ ಪದಪಂಚಗಳು ಅಂತ ಬರುತ್ತೆ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳಿಯುತ್ತೆ. ಹಾಗೆ ಮಾಡಿದರೆ ನೀವು ಬುದ್ಧಿವಂತರ ಬುದ್ಧಿವಂತರ. ಕೊನೆ ನಮ್ಮ ಚಾನಲ್ subscribe ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.